Time five twenty four. ದೇವ್ರ ಎ ಸಿ ಆನ್ ಮಾಡಿ ರಿಮೋಟ್.
ಬರೀ ಕಂಪ್ಲೇಂಟ್ ಹೇಳೋದ ಇವ್ರ ಕೆಲ್ಸ.
ಈಗ ಕುಡಿತೇವಿ, ಕುಡ್ದ ಬಸ್ ಹತ್ತೇನ್ ನಾ ಅಂತೂ, ಹಂಗ ಹತ್ತಂಗಿಲ್ಲ. ಓಕೆ ಐತಿ guys room, okay okay ಐತಿ.
Okay okay, pink colour ಚಂದ ಅದ, ಅದ್ ನೋಡ್ತೇನೆ. ಹ್ಮ್ mysuru ಹುಡುಗಿ.
Guys, welcome back to our YouTube channel. Time five twenty four. ನಾವು mysuru ಹೋಗಾತೇವಿ. ಇಲ್ಲಿ
Good morning guys, good morning. Chamundi ಬೆಟ್ಟಕ್ಕೆ ಹೋಗಾತೇವಿ, ಅದಕ್ಕೆ ಇಷ್ಟು ಜಲ್ದಿ ಎದ್ದು ಹೋಗಾತೀವಿ. ನಾನು ನಿದ್ದಿಗಣ್ಣೊಳಗದೀನಿ.
ನೈಟ್ ಒಂದು ನಿಮಿಷನೂ ಮಲಗಿಲ್ಲ ಮೂರು ಜನ. ಮಲಗಿದ್ರೆ ವಾಪಸ್ ಹೇಳೋಕ್ಕಾಗಲ್ಲ ಚಳಿಗಂತಂದು ಮೂರು ಜನ ಒಂದು ನಿಮಿಷ ಮಲ್ಕೊಂಡಿಲ್ಲ. ಈಗ ಹೋಗಾತೀವಿ.
ಈ ಕಡೆ ತಗೋ, ಬೆಳಕು ಚಲೋ ಇಲ್ಲ.
ಹ್ಞೂ
ಸರಿ. Hi guys, good morning.
Book ಆಗತ್ತಿಲ್ಲ, ನಡ್ಕೊಂಡು ಹೋಗಾತೇವಿ. ಗೊತ್ತಿಲ್ಲ, ನಾಯಿ ಎಲ್ಲ ಬಂದ್ರೆ ಬೆನ್ನ ಹತ್ತಾವ ಪಕ್ಕ.
ಗೈಸ್, ಕ್ಯಾಬ್ ಒಂದು ಬುಕ್ ಆಗಿಲ್ಲ, ಅದಕ್ಕೆ ನಡ್ಕೊಂತ ಹೋಗಾತೇವಿ. ಸಿಕ್ಕಾಪಟ್ಟೆ ಚಳಿ ಐತಿ ಗೈಸ್ ಹೊರಗೆ. ಇಷ್ಟು ಪ್ಯಾಕ್ ಆಗೇವಿ, ಆದ್ರೂ ಫುಲ್ ಥಂಡಿ ಹತ್ತತೈತಿ. ಇಲ್ಲೇ ಒಂದು ಹತ್ತು ನಿಮಿಷದ ದಾರಿ ಐತಿ, ಅದಕ್ಕೆ ನಡ್ಕೊಂತ ಹೊಂಟೇವಿ. ಆಮೇಲೆ ಸಿಗ್ತೇವಿ ಗೈಸ್. ನೋಡ್ರಿ ಹೆಂಗೈತಿ ರೋಡ್, ಖಾಲಿ ಖಾಲಿ. ಗೈಸ್, ಎಲ್ಲರ ಇಲ್ಲೇ ರೋಡ್ ಒಳಗೆ ಚಾ ಸಿಕ್ಕರೆ ಕುಡಿದು ಹೋಗ್ತೇವಿ. ಈಗ ಹೋಗಾತೇವಿ ಹುಡುಕೊಂತ, ಎಲ್ಲೂ ಸಿಗಾತಿಲ್ಲ. ಮುಂದೆ ಹೋಗಿ ನೋಡುನು, ಎಲ್ಲರ ಸಿಕ್ಕರೆ ಚಾ ಕುಡಿತೇವಿ. ಥಂಡಿ ಒಳಗೆ ಬಿಸಿ ಬಿಸಿ ಚಾ ಕುಡಿಯಾಕ ಮಜಾ ಬರ್ತೈತಿ ಗೈಸ್. ಮತ್ತು ನಿದ್ದಿನೂ ಹೋಗ್ತೈತಿ. ನಿದ್ದೆ ಅಂತೂ ಫುಲ್ ಬರಾತೈತಿ.
ಒಂದ್ ನಿಮಿಷ ಮಲ್ಕೊಂಡೇ ಇಲ್ಲ ನಾವ್ ಯಾರು.
ಒಂದು ನಿಮಿಷ ಮೂರು ಜನ ಒಂದು ಒಂದು ಸೆಕೆಂಡು ಮಲ್ಕೊಂಡಿಲ್ಲ. ಸೊ
ಫುಲ್ ನೈಟ್ ಎಲ್ಲ ಜಾಗರಣೆ.
ಈಗ ಬಸ್ ಒಳಗೆ ಕುಂತು ನಿದ್ದೆ ಮಾಡೋದು. ಹೆವಿ ಥಂಡಿ ಐತಿ ಅಪ್ಪ ದೇವ್ರೇ.
ಸಿಕ್ಕಾಪಟ್ಟೆ.
ಅಗಾತೆನ್ನ ದೇವ್ರ ಎ ಸಿ ಆನ್ ಮಾಡಿ ರಿಮೋಟ್ ಕಳ್ಕೊಂಡ್ಬಿಟ್ಟ.
<laughs> ಹೌದು ಗೈಸ್, ಹಂಗ ಆಗೈತಿ.
ಸ್ಪೆಷಲಿ ಬೆಂಗಳೂರಿನಾಗ.
ಮತ್ತು ಇನ್ನೊಂದೇನು ಗೊತ್ತು ಗೈಸ್, ಅಷ್ಟು ಥಂಡಿಯೊಳಗೆ ಒಂದು ಇಪ್ಪತ್ತು ನಿಮಿಷ ವೇಟ್ ಮಾಡ್ಸಾಳ ನಮ್ಮನ್ನ. ಸಾಕು ಸಾಕಾಗಿ ಹೋಗೈತಿ.
ಎರಡ್ ನಿಮಿಷ ಇಲ್ಲ, ಎರಡ್
ಚಪ್ಲಿ
ಎರಡು
ನಿಮಿಷ ಇಲ್ಲ ಗೈಸ್,
ಬಂದಾದ್ಮೇಲೆ ಬಂದ
ಮೂರು ಸತಿ ಹೋಗಿ ಚಪ್ಪಲ್ ಕಳೆದ್ ಬಂದಾಳ.
ನಂಬೇಡಿ.
ಯಪ್ಪಾ ದೇವ್ರೇ.
ಸಾಕಾಗ್ ಹೋಗೈತಿ.
ಏಯ್, ಇವರೆಲ್ಲ ಸುಳ್ಳು ಹೇಳ್ತಾರೆ ಗೈಸ್, ನಂಬೇಡಿ ನೀವು. ಎರಡ್ ನಿಮಿಷ ಹೋಗಿಲ್ಲ ನಾನು.
ಆ ಒಂದ್ಸರಿ ಶೂ, ಒಂದ್ಸರಿ ಸ್ಲಿಪ್ಪರ್, ಇನ್ನೊಂದ್ಸರಿ ಸ್ಯಾಂಡಲ್, ಇನ್ನೊಂದ್ಸರಿ ಶೂ.
ಅದ ಇಲ್ಲ ಇಲ್ಲ ಇಲ್ಲ, ಶೂ ಟ್ರೈ ಮಾಡೇ ಇಲ್ಲ ನಾನು, ಹಾಕೊಂಡೇ ಇಲ್ಲ ಇವತ್ತು.
ಇದು ಯಪ್ಪ,
ಏ ಎಷ್ಟ್ ಎಷ್ಟ್ ಸುಳ್ಳು ಹೇಳ್ತಾರೆ ನೋಡ್ರಿ ಗೈಸ್ ಇವರು.
ಅದನ್ನ ಕಟ್ ಮಾಡಿ ಹಾಕೊಂತಿಲ್ಲಿ.
ಇದನ್ನ ಕಟ್ ಮಾಡಿ ವಿಡಿಯೋ ಹಾಕ್ತೀನಿ. ಹಂಗ ಖಾಲಿ ಪಿಲಿ ಬರೋ ಬದ್ಲಿ ಏನಾರ ಒಂದ್ ಇರ್ಲಿ ಅಂತಂದ ಹಿಂಗ್ ಮಾಡ್ಕೊಂಡ ಬರತಾಳ ನೋಡ್ರಿ ಈಕಿ.
ಎಡವಟ್ಟಿ ಎಡವಟ್ಟಿ ಈಕೆ.
ಚಳಿ ಕಿಶೆಯಿಂದ ಕೈ ಹೊರಗ್ ತೆಗಿತಿಲ್ಲ.
ಒಬ್ರ ಅಂಕಲ್ ನ್ಯೂಸ್ ಪೇಪರ್ ಓದಾತಾರ.
ಚಳಿ
ಅಂಕಲಿಗೆ ಬೆಳಿಕಾಗ್ಲಿ. ಇಲ್ಲೇ ಒಂದ್ ಆಂಜನೇಯ ಟೆಂಪಲ್ ಐತಿ.
ಇನ್ನೂ ಓಪನ್ ಆಗಿಲ್ಲ.
ನಮಸ್ಕಾರ ಮಾಡಿ ಹೋಗುನು ಗೈಸ್, ನಮ್ ಟ್ರಿಪ್ ಚಲೋ ಆಗ್ಲಿ ಅಂತಂದ.
ಬೇಡ.
ಅಂತೂ ಇಂತೂ ಬಂದ್ ತಲುಪಿದ್ವಿ ಮೆಟ್ರೋ ಸ್ಟೇಷನ್ನಿಗೆ.
ನಿಯರ್ ಮೆಟ್ರೋ ಸ್ಟೇಷನ್. ಹಾ
ಈಗ ಹೋಗಿ ಮೆಟ್ರೋ ಟ್ರೈನ್ ಹತ್ಬೇಕು ಅಷ್ಟ. ಮತ್ತೇನ್ ಗೈಸ್, ಟೀ ಕಡಿಗೂ ನಮಗ್ ಸಿಗ್ಲೇ ಇಲ್ಲ. ಇಲ್ಲಿ ಒಂದ್ ಟೀ ಶಾಪ್ ಐತಿ,
ಟೀ ಹುಡ್ಕಾತೇವಿ, ಸಿಗಾತೆ ಇಲ್ಲ.
ಇಲ್ಲೊಂದ್ ಕೆಫೆ ಐತಿ. ಸೊ ಅಲ್ಲೇ ಕುಡಿದು ಹೋಗ್ತೇವಿ. This is my Billy.
This is my Billy.
ಕಾಲ್ ಹೊಡ್ತು
ಏನಾತ?
ಕಾಲ್ ಹೊಡ್ತು.
ಬರೀ ಎಡವಟ್ಟ, ಬರೀ ಎಡವಟ್ಟ, ಬರೀ ಎಡವಟ್ಟ.
ನೋಡ್ರಿ ಗೈಸ್, ಏ ದಿನ ದಿನ ಒಂದ್ ಏನಾರ ಮಾಡ್
ಆ, ಎಲ್ಲಾದ್ರೂ ಹೋಟೆಲ್ಗ ಡಿನ್ನರ್ ಲಂಚ್ ಹೋದಾಗ ಏನಾರ ಒಂದ್ ಬೀಳ್ಸೇ ಬಿಟ್ಟಿರ್ತಾಳ. ಗ್ಲಾಸರ ಬೀಳಸ್ತಾಳ, ಪೆಪ್ಸಿಯರ ಬೀಳಸ್ತಾಳ, ಐಸ್ ಕ್ರೀಮರ ಬೀಳಸ್ತಾಳ, ಏನಾದ್ರೂ ಒಂದ್ ಬೀಳಸ್ತಾಳ.
ಬರೀ ಕಂಪ್ಲೇಂಟ್ ಹೇಳೋದ ಇವ್ರ ಕೆಲ್ಸ.
ಎಡವಟ್ಟ ಅಂದ್ರೆ ಎಡವಟ್ಟ.
ಎಡವಟ್ ರಾಣಿ.
ಹಂಗೆ ಇರ್ಬೇಕಲ್ವಾ?
ಫೈನಲಿ ಬಂದೇವಿ ಮೆಟ್ರೋ ಸ್ಟೇಷನ್ಗೆ, ಹೋಗಾತೇವಿ. ಇನ್ನೊಬ್ಬಾಕಿ ಇಲ್ಲದಾಳ
ಒಬ್ಬಾಕಿಲ್ಲದಾಳ.
ನೋಡ್ರಿ. ಟೈಮ್ ಎಷ್ಟ?
ನೋಡಿ guys, traffic start. Time
Five forty five morning. ಉಲ್ಟಾ ಕಾಣಿಸ್ತೈತಿ.
five five forty five ಆದ್ರೂ ಟ್ರಾಫಿಕ್ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಓ, mysuru ಅರಮನೆ, mysuru ಪ್ಯಾಲೇಸ್. ಮೈಸೂರ್ಗ್ ಹೋಗಾತೇವಿ. mysuru ಪ್ಯಾಲೇಸ್ ವಾಲ್ ಪೇಪರ್ ಬಂದೈತಿ.
No expense.
Metro ಸ್ಟೇಷನಿಗೆ ಬಂದೇವಿ. ನಮ್ಮ ಮೆಟ್ರೋ ಬರಾಕ ಇನ್ನೂ ಸೆವೆನ್ ಮಿನಿಟ್ಸ್ ಐತಿ, ವೇಟ್ ಮಾಡಾತೀವಿ.
ಇವಾಗ ನಾವು ಆಟೋ ಒಳಗ ಸ್ಯಾಟಲೈಟಿಗೆ ಹೋಗತ್ತೀವಿ. ಸಿಕ್ಕಾಪಟ್ಟೆ ಚಳಿ ಅದ, ನಡ್ಗಾತೀವಿ ಎಲ್ಲಾರು ಮೂರು ಜನ. ನಮಗ ಅಲ್ಲಂತೂ ಎಲ್ಲೂ ಟೀ ಸಿಗ್ಲಿಲ್ಲ. ಇಲ್ಲ at least satellite bus stop ಒಳಗ ನೋಡೋಣ. ಹಾಯ್ ಗೈಸ್, ಸ್ಯಾಟಲೈಟ್ ಬಂದ್ವಿ. ಫೈನಲಿ ಚಳಿ ಒಳಗನ ಸ್ಯಾಟಲೈಟಿಗೆ ಬಂದ್ ತಲುಪೇವಿ.
ನಂಗಂತೂ ಆಗಾತಿಲ್ಲ,
ಹೆಂಗದ ಬೆಂಗಳೂರು ಚಳಿ
ಹೆವಿ.
ಎಕ್ಸ್ಪೀರಿಯನ್ಸ್ ಎರಡು ದಿನ ಮೂರ್ ದಿನದ?
ಇನ್ನೂ ಮಟ್ಟ ಚಹಾ ಕುಡ್ದಿಲ್ಲ, ಚಹಾ ಸಿಗ್ಲೇ ಇಲ್ಲ ನಮ್ಗ. ಈಗ ಕುಡಿತೇವಿ. ಕುಡ್ದ ಬಸ್ ಹತ್ತೇನ್ ನಾ ಅಂತೂ, ಹಂಗ ಹತ್ತಂಗಿಲ್ಲ.
ಹಾ, ಬಸ್ ಕೇಳಾಕ್ ಹೋಗಿದ್ದೆ.
ಏನಾಯ್ತು?
ಫೋರ್ ತರ್ಟಿ ಒನ್ ಒಬ್ರಿಗೆ.
ಏ ಆಧಾರ್ ಕಾರ್ಡ್ ಅದ ಬಾ, ಆಧಾರ್ ಕಾರ್ಡ್ ಫ್ರೀ ಬಸ್.
ಏ ಬೇಡ, ಈ ತರ ಬೇರೆ ಬಸ್ ಐತ, ಅದಕ್ಕೆ ಹೋಗೋಣ.
ಹಾ
ಚಳಿ ಇಲ್ಲಿ ಸಿಕ್ಕಾಪಟ್ಟೆ ಚಳಿ ಐತಿ, ಬೇರೆ ಬಸ್ ಐತಿ ಹೋಗೋಣ.
ಸಿಕ್ಕಾಪಟ್ಟೆ ಚಳಿ ಐತಿ, ನಿದ್ದಿನೂ ಬರಾತೈತಿ ನಮ್ಗ. ಮೆಟ್ರೋದಾಗ ಇವ್ರಂತ್ರು ಫುಲ್ ಮಲ್ಕೊಂಡ ಬಿಟ್ಟಾರ.
ಫುಲ್
ನಾ ಎಲ್ಲಿ ಮುಂದ್ ಸ್ಟೇಷನಿಗೆ ಹೋಗ್ಬಿಡ್ತೇವೇನೋ ಅಂತೇಳಿ ಮಲ್ಗ್ಲೇ ಇಲ್ಲ ನಾನು.
ಗೈಸ್, ಬಂದ ಬಸ್ ಹತ್ತೀವಿ, ಮೈಸೂರಿಗೆ ಹೊಂಟೇವಿ. ಬಸ್ ಒಳಗೆ ಸೀಟ್ ಇರ್ಲಿಲ್ಲ, ಸೊ ಲಾಸ್ಟ್ ಬಂದು ಕುಂತೀವಿ. ಮಲ್ಕೋತೇವಿ ಈಗ ಸ್ವಲ್ಪ ಎಲ್ಲಾರು ಒಂದ್ ಎರಡು ತಾಸು, ಆಮೇಲೆ ಸಿಗ್ತೇವೆ ಗೈಸ್.
ಮೈಸೂರಿಗೆ ಬಂದ್ವಿ, ಫುಲ್ ಸಿಕ್ಕಾಪಟ್ಟೆ ಹಸಿವಾಗಿತ್ತ. ಫಸ್ಟ್ ನಾಷ್ಟಾ ಮಾಡಿ ಈಗ ಚಾ ಕುಡಿಯತ್ತೇವಿ. ನಾನು ಈಗ ಚಾ ಕುಡ್ದು
ಈಗ ಸಿಕ್ತ ಗೈಸ್ ಚಾ ನಮಗ, ಈಗ ಸಿಕ್ತ.
ಫೈವ್ ತರ್ಟಿಯಿಂದ ಹುಡ್ಕಾತೇವಿ ಚಾ, ಈಗ ಸಿಕ್ಕೈತ ಅದು ಮೈಸೂರೊಳಗ. ಆ ಈಗ ಒಂದ್ ರೂಮ್ ಮಾಡ್ತೇವಿ, ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ಆಮೇಲೆ ಬೆಟ್ಟಕ್ಕೆ ಹೋಗ್ತೇವಿ.
ಹಾಯ್ ಗೈಸ್, ಇವಾಗ ಒಂದು ರೂಮ್ ಸಿಕ್ತು, ರೂಮ್ ಬಂದೇವಿ. ಹಿಂಗದ ರೂಮ್.
ಓಕೆ ಐತಿ guys room, okay okay ಐತಿ.
Okay okay, ready ಆಗ್ಬೇಕು ನಾವು ಇನ್ನು. ಈಗ ಒಂದು ಹಾ ವೀಕೆಂಡ್ ಅಂತ ಹೇಳಂದ ಎಲ್ಲ ಫುಲ್ ಆಗ್ಬಿಟ್ಟಾವ.
ಯಾವ್ದು ರೂಮ ಸಿಗಾತಿರ್ಲಿಲ್ಲ, ಫುಲ್ ಎಲ್ಲ Book book book.
ಎಷ್ಟೋ ತನ ಹುಡುಕಿ ಹುಡುಕಿ ಫೈನಲಿ ಒಂದು ರೂಮ್ ಸಿಕ್ತು. ನಾವೇನು ಜಸ್ಟ್ ಫ್ರೆಶ್ ಅಪ್ ಆಗಿ ಹೋಗೋರ್ ಅಂತ ಹೇಳಂದ
ಅವ್ರಿಗೆ ಹೇಳ ಬರೋದಿದ್ರ ಸ್ವಲ್ಪ ಲಗುನ ಅಡ್ವಾನ್ಸ್ ಬುಕ್ ಮಾಡಿ.
ಜಸ್ಟ್ ಫ್ರೆಶ್ ಅಪ್ ಆಗಿ ಹೋಗೋರ. ಸೊ ಅದಕ್ಕೆ ಓಕೆ ಓಕೆ ಅದ ರೂಮ್.
ಅವ್ರಿಗೆ ಹೇಳ ನೀವು ಬರೋದಿದ್ರ ಅಡ್ವಾನ್ಸ್.
ನೀವು ಯಾರಾದರೂ ಪ್ಲ್ಯಾನ್ ಮಾಡಿದರೆ ಎಲ್ಲೋ ಆಗಲಿ ಅಡ್ವಾನ್ಸ್ ಬುಕ್ ಮಾಡಿರಿ ರೂಮ್, ನಮ್ಮಂಗೆ ಮಾಡಬೇಡ್ರಿ.
ಇಲ್ಲಿ ನಿಂತ್ ಹಾಕ್ ಮೊದಲು.
ಓಕೆ, ನಾವಿವಾಗ ಇವಾಗ ರೆಡಿಯಾಗಿ ಡೈರೆಕ್ಟ್ ಬೆಟ್ಟಕ್ಕೆ ಹೋಗಬೇಕು. So bye.
So guys, ಇವಾಗ ಎಲ್ಲರೂ ರೆಡಿಯಾಗಿ ಬೆಟ್ಟಕ್ಕೆ ಹೋಗತ್ತೀವಿ. ಸೊ ಅಲ್ಲೆಲ್ಲ ಮಾತಾಡಿದ್ರೆ ಕರೆಕ್ಟಾಗಿ ಕೇಳ್ಸಾತಿರ್ಲಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡತ್ತೀನಿ ಇಲ್ಲೇ. ಬೆಟ್ಟಕ್ಕೆ ಹಿಂಗೆ ರೆಡಿಯಾಗಿ ಹೊಂಟಿದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು, ಯಾವ ಬಸ್ಸೂ ಖಾಲಿ ಇರಲಿಲ್ಲ. ಫೈನಲಿ ನಮಗೆ ಒಂದು ಸ್ವಲ್ಪ ಲೇಟ್ ಆದಮೇಲೆ ಸೀಟ್ ಸಿಕ್ತು. ಸೊ ಇವಾಗ ಕುತ್ಕೊಂಡು ಹೊಂಟಿದ್ವಿ ನಾವು. ವ್ಲಾಗ್ ಸ್ಟಾರ್ಟ್ ಮಾಡಿದ್ವಿ ಅಲ್ಲೇ, ಬಟ್ ಹೊರಗಡೆ ಸೌಂಡ್ ಜಾಸ್ತಿ ಇರೋದ್ರಿಂದ ಏನೂ ಕೇಳ್ಸಾಕತ್ತಿರ್ಲಿಲ್ಲ. ಹಂಗೆ ಒಂದೆರಡು ಹೊರಗಿಂದ ವ್ಯೂಸ್ ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಇಲ್ಲಿಂದ ಮೇಲ್ಗಡೆಯಿಂದ ಫುಲ್ ಮೈಸೂರ ಕಾಣಿಸ್ತೈತಿ ನೋಡ್ರಿ ಗೈಸ್, ಎಷ್ಟು ಚಂದ ಕಾಣ್ಲಿಕ್ಕತ್ತೈತಿ.
ಫೈನಲಿ ಬಂದ್ ಬಂದೇವಿ chamundi betta. ಸಿಕ್ಕಾಪಟ್ಟೆ ರಶ್ ಐತಿ. ಒಂದ್ ಗಂಟೆಗೆ ಬಸ್ ಸ್ಟಾಪ್ ಆಗಿದ್ದು ಇನ್ನೂ ಆದ್ರೂ ಬಸ್ ಸ್ಟಾರ್ಟ್ ಆಗ್ಲಿಲ್ಲ, ಅಷ್ಟು ಟ್ರಾಫಿಕ್ ಐತಿ. ಅದ್ಕ ನಡ್ಕೊಂಡು ಹೋಗಾತೀವಿ. ಸಿಕ್ಕಾಪಟ್ಟೆ ರಶ್ ಐತಿ.
ಸಿಕ್ಕಾಪಟ್ಟೆ ಟ್ರಾಫಿಕ್ ರಶ್ ಇವತ್ತು. ಎಷ್ಟೋ ದೂರಿಂದ ನಡ್ಕೊಂಡು ಬಂದ್ವಿ ನಾವು. ಅಲ್ಲೇ ನಿಲ್ಸ್ಬಿಟ್ಟೈತ್ ಬಸ್, ಬಿಡಾತೇ ಇಲ್ಲ. ಎಷ್ಟು ಒಂದ್ ಒನ್ ಅವರ್ ಮೇಲೆ ಫೈನಲಿ ನಡ್ಕೊಂಡು ಬಂದ್ವಿ. ಹೆಂಗೆಂಗೋ ಹೆಂಗೆಂಗೋ ಎರಡು ಗಂಟೆಗೆ ಬೇರೆ ಕ್ಲೋಸ್ ಅಂತ ಹೇಳತ್ತಾರ.
ಗೈಸ್, ಭಾಳ ಅಂದ್ರ ಭಾಳ ರಶ್ ಐತಿ. ನೀವ ನೋಡಾತಿರಿ ಹಿಂದ್ ಎಷ್ಟ್ ಮಂದಿ ಅದಾರ ಅಂತಂದ. ಒಳಗ್ ಹೋಗಾಕ್ ಇವತ್ ಸಾಧ್ಯನ ಆಗುದಿಲ್ಲ. ಮತ್ ಈಗ ನೋಡಿದ್ರ ಕ್ಲೋಸ್ ಆಗ್ತೈತಿ, ಒಳಗ್ ಬಿಡಂಗಿಲ್ಲ. ಅದ್ಕ ನಾವ್ ಇಲ್ಲೇ ಹೊರಗ್ ನಮಸ್ಕಾರ ಮಾಡಿ ಹೋಗಾತೇವಿ, ಇನ್ನೊಂದ್ಸತಿ ಬರ್ಬೇಕಂತಂದ. ಸೊ ಇಲ್ಲೇ ನಮಸ್ಕಾರ
ನೀವು ಇಲ್ಲೇ ನಮಸ್ಕಾರ ಮಾಡ್ಬಿಡ್ರಿ, ನಿಮ್ಗೂ ದೇವ್ರ ಒಳ್ಳೇದ್ ಮಾಡ್ಲಿ, ಯಾವಾಗ್ಲೂ ಖುಷಿಯಾಗಿರಿ. ಆ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ನಿಮ್ ಮೇಲಿರ್ಲಿ.
ಮಾಡ್ತೀವಿ.
ಹಾ, ಎಲ್ಲಾ ಮುಗೀತಾ, ವಾಪಸ್ ಹೋಗಾತೇವಿ. ಸಿಕ್ಕಾಪಟ್ಟೆ ರಶ್ ಐತಿ,
ಒಳಗಡೆನೆ ಹೋಗಕ್ ಆಗ್ಲಿಲ್ಲ ನಮ್ಗೆ ಈ ಸಲಾನು, ಸಿಕ್ಕಾಪಟ್ಟೆ ರಶ್. ಇದು ಟೂರಿಸ್ಟ್ ಪ್ಲೇಸ್ ಅಲ್ಲ, ಸೊ ಈ ಟೈಮಿಗೆ ಬರೋದು ಕಷ್ಟನೇ ಇಲ್ಲೇ.
ಸಿಕ್ಕಾಪಟ್ಟೆ ರಶ್ ಐತಿ.
School trip, college trip ಎಲ್ಲ ಬಂದ್.
school trip ಹಾ ಜಾಸ್ತಿ ಜನ ಬಂದಾರ ಇವ ಈ ಸಲ.
ಸ್ಕೂಲ್ ಟ್ರಿಪ್ ಎಲ್ಲಾ ಬಂದಾರ. ಅವ್ರಿಗ್ ಪಾಂಡಾ ಬೇಕಂತ, ಡಾಲ್ಸ್ ಬೇಕಂತ ತಗೊಳಕ್ ಬಂದಾರ.
ಈ ಕಡೆ
ಆ ಪಿಂಕ್ ಕಲರ್ ಚಂದ ಅದ, ಅದ್ ನೋಡ್ತೇನೆ.
ಹ್ಮ್
ಬ್ಲೂ ಇಲ್ಲ ಇದ್ರೊಳಗ.
ಬತ್ತಾ ಇಲ್ಲ, ಬತ್ತಾ ಇಲ್ಲ.
ಅದ್ ಅಂಕಲ್ ಪಿಂಕ್ ಎಷ್ಟದ? ಹಾ ಕಬ್ಬಿನ ಕುಡಿಯೋಣ ಅಂತ ಬಂದೇವಿ ಇಲ್ಲೇ.
ಫುಲ್ ನೀರ್ ಬೇಕಾಗೈತಿ, ನೀರ್ ಇಲ್ಲ, ಅದಕ್ಕ ಕಬ್ಬಿನ ಹಾಲ್ ಕುಡ್ಯಾತ.
ನೀರು ಹಾ ನೋಡಿ ಗೈಸ್, ಫುಲ್ ಜನ ಜಾತ್ರಿ.
ಇಲ್ಲೇ ಹೋತಿವತ್ತು.
ಅವಿಕ ಮೈಸೂರ್ ಹೆಂಗೈತಿ?
ನಂಗ್ ಡಾಲ್
ಮತ್ತು ಡಾಲ್ ಬೇಕಂತ ಈಕಿನ ಡಾಲ್ ಇದ್ದಂಗ ಇದ್ದಾಳ, ಡಾಲ್ ಬೇಕಂತ.
ಇದನ್ನಾರ ತಗೊಳ್ಳಿ.
ಏನ್ ತಗೋತಿ? ಹಾ
ನನ್ ಕಡೆ ಐತ್ಲಾ ಮನಿಯೊಳಗ.
ಆತ್ ತಗೋತಿ? ಏನಂತ ಹೇಳವ್ರೀಗ ಏನದಂತ? ಹೆಂಗೈತಿ ಟೇಸ್ಟ್? ಸೂಪರ್.
ಮಸ್ತ್ ಐತಿ, ನನ್ ಫೇವ್ರೇಟ್.
ನನ್ ಫೋನ್ ಹಿಡ್ಕೊ, ನಂಗೂ ಕೊಡು. ಯಾರಾದ್ರೂ ಪ್ಲಾನ್ ಮಾಡಿದ್ರ ಬೆಟ್ಟಕ್ ಬರಾಕ ಈ ಟೈಮ್ ಅಂತೂ ಬರ್ಬ್ಯಾಡ್ರಿ.
ಈಗ ಮಾತ್ರ ಬರ್ಬ್ಯಾಡ,
ಯಾವ ಟೈಮ್ ಬೆಸ್ಟ್ ಹೇಳ ಮೈಸೂರು ಹುಡುಗಿ?
ಬರ್ಬ್ಯಾಡ್ರಿ.
ಆ
ಜನವರಿ ಆದ್ಮೇಲೆ ಬರ್ರಿ ಬರೋದಿದ್ರೆ, ಈಗ ಮಾತ್ರ ಬರ್ಬ್ಯಾಡ್ರಿ.
ಸಿಕ್ಕಾಪಟ್ಟೆ ರಶ್ ಐತಿ, ಇನ್ನೂ ತಕ ಜನ ಕಮ್ಮಿನ ಆಗತಿಲ್ಲ. ಈಗ ಆಲ್ರೆಡಿ ಫೋರ್ ಆಗಾಕ್ ಬಂದೈತಿ. ಮೋಸ್ಟ್ಲಿ ಇನ್ನ ಜಾಸ್ತಿ ಆಗತ್ತಾರ, ಕಮ್ಮಿ ಅಂತೂ ಆಗತಿಲ್ಲ,
ಸಂಜೆಗಿನ್ನೂ ಜಾಸ್ತಿ ಆಗ್ತಾರ.
ಜಾಸ್ತಿ ಆಗ್ತೈತಿ. ನಮ್ಮ ಲಾಸ್ಟ್ ಟೈಮ್ ಬಂದಾಗೂ ಹಿಂಗ ಆಗಿತ್ತು, ನಮಗ್ ಚಾನ್ಸಸ್ ಸಿಕ್ಕಿಲ್ಲ ಟೆಂಪಲ್ ಒಳಗಡೆ ಹೋಗಾಕ. ಈಗೂ ಒಳಗಡೆ ಹೋಗಾಕ ಚಾನ್ಸಸ್ ಸಿಗ್ಲಿಲ್ಲ. ಗಟ್ಟಿ ಹಿಡ್ಕೊ.
ನಾಳೆ
ಏನನ್ನ ಪೋಸ್ಟ್ ನಾಳೆ ಮಾಡ್ತೀನಿ.
ಹಾಯ್ ಹೇಳ್ಬಿಡಿ ಅಣ್ಣ ಒಂದು.
ಸಬ್ಸ್ಕ್ರೈಬ್ ಮಾಡಕ್ ಹೇಳಿ
ಹಾಯ್ ಅಂದ್ಬಿಡಿ.
ಅಣ್ಣ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಹಾಯ್ ಮಾಡಿ.
ಸ್ವಲ್ಪ ಹೆಣ್ಮಕ್ಳಂದ್ರೆ ಏನು ಇದು ನಾಚಿಕೆ. ನಾವು ಚಾಮುಂಡೇಶ್ವರಿ ಬೆಟ್ಟದಿಂದ ಬಂದ ಆ, ಊಟ ಮಾಡಿ ಆಮೇಲೆ ಮತ್ತೆ ಈಗ ಡ್ರೆಸ್ ಚೇಂಜ್ ಮಾಡಿ ರೆಡಿ ಆಗಿ ಹೊರಗಡೆ ಹೊಂಟೇವಿ, ಶಾಪಿಂಗ್ ಹೊಂಟೇವಿ. ನಾವು ಮೈಸೂರ್ ಸಿಲ್ಕ್ ಸ್ಯಾರೀಸ್ ತಗೋಬೇಕು ಅಂತ ಹೇಳಂದ ಹೊಂಟೇವಿ.
ಹಾ ಅಂಕಲ್
ಆ ಹಂಗ ಒಂದ್ ಸ್ವಲ್ಪ ನಮ್ ನಮ್ಗೆಲ್ಲಾ ಶಾಪಿಂಗ್ ಮಾಡ್ಬೇಕಂತ ಐತಿ, ಡ್ರೆಸ್ ತಗೋಬೇಕಂತ, ಸ್ವಲ್ಪ ಟಾಪ್ಸ್, ಅದಕ್ ಹೊರಗಡೆ ಹೊಂಟೇವಿ ಈಗ.
ಅಂತ ಮಾಡತಾನ ಮಾಡಿ.
ಆಕ್ಚುಲಿ ನಾನ್ ಹೇರ್ ಕಟ್ ಮಾಡಿಸ್ಬೇಕಾ, ಅದಕ್ಕ ಹೋಗಾತಿದ್ವಿ. ಅದ ಶಾಪಿಂಗು ಮಾಡ್ಬೇಕ. ಅಲ್ಲಿ ಟಾಪ್ಸ್ ಚಲೋ ಸಿಗ್ತಾವ ನನ್ ಪಿ ಜಿ ಕಡೆ. ನನ್ ಮುಂಚೆ ಇದ್ದಿದ್ ಪಿ ಜಿ ಕಡೆ ಒಂದ್ ಶಾಪ್ ಐತಿ, ಅಲ್ಲಿ ಟಾಪ್ಸ್ ಮಸ್ತ್ ಸಿಗ್ತಾವ. ಇವಳಿಗ್ ಬೇಕಂತ ಅದ್ಕ ಕೊಡ್ಸಾ ಕರ್ಕೊ.
ನಂಗೂ ಬೇಕ,
ಹಾ, ಅವಳಿಗೂ ಬೇಕ. ಅದ್ ತಗೊಂಬರಾಕ ಹೋಗಾತಿದ್ವಿ. ಮತ್ ನಾನ್ ಹೇರ್ ಕಟ್ಟು ಮಾಡಿಸ್ಬೇಕ.
ಹೇರ್ ಕಟ್ ಸಡನ್ ಪ್ಲಾನ್ ಆಯ್ತು ಗೈಸ್, ಅದು ಮುಂಚೆ ಪ್ಲಾನ್ ಇರ್ಲಿಲ್ಲ,
ನಾನು ಹೇರ್ ಕಟ್ ಮಾಡಿಸ್ದೆ.
ಹಾ, ನಾನ್ ಯಾವಾಗ್ಲೂ ಮೈಸೂರೊಳಗ ಮಾಡ್ಸೋದ.
ಈಗ ಸಡನ್ ಆಗಿ ಪ್ಲಾನ್ ಆಯ್ತು.
ಸೊ ಹೆಂಗೂ ಬಂದಿದ್ದೆ ಅಲ್ಲ, ಅದಕ್ಕ ಮಾಡಿಸ್ಕೊಂಡ್ ಹೋದ್ರಾಯ್ತ ಅಂತಂದ್ ಅದು ಪ್ಲಾನ್ ಮಾಡಿದ್ವಿ.
ನಾನು ಫಸ್ಟ್ ಟೈಮ್ ಹಾ ಫಸ್ಟ್ ಟೈಮ್ ಟ್ರೈ ಮಾಡೋಣ ಮೈಸೂರೊಳಗ ಹೇರ್ ಕಟಿಂಗ್ ನಾನು.
ಇವಳು ಇವಳು ಫಸ್ಟ್ ಟೈಮ್ ಮೈಸೂರೊಳಗ. ನಾನ ಹೇಳಿದ್ದ ಚಲೋ ಮಾಡ್ತಾರ ಅಂತ.
ಗೈಸ್, ಆಟೋದಾಗ ಹೋಗುವಾಗ ಅರಮನೆ ಮುಂದೆ ಹೋದ್ವಿ. ಲೈಟಿಂಗ್ ಸ್ಟಾರ್ಟ್ ಆಗಿತ್ತು, ಭಾಳ ಚಂದ ಕಾಣಿಸತ್ತಿತ್ತು. ಅದಕ್ಕೆ ಹಂಗೆ ವಿಡಿಯೋ ಮಾಡ್ಕೊಂಡ್ವಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you.